ಇವತ್ತು ಏನು ಮೀಸಲಾತಿ, ಮೊನ್ನೆ ಡಿಕೆ ಶಿವಕುಮಾರ್ ಹೇಳಿದಂಥ ಮೀಸಲಾತಿ ವಿರೋಧಿಸಿ ಇವತ್ತು ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ SC ಜಿಲ್ಲೆಯ SC ಸಮಾಜದ ಜಿಲ್ಲಾಧ್ಯಕ್ಷರಾದಂಥ ಸಿದ್ದಣ್ಣ ಗುಡಿ ಮುಂದಲವರು ಇವರು ಸಭೆಯನ್ನುದ್ದೇಶಿಸಿ ಎರಡು ಮಾತಾಡ್ಬೇಕಂತೇಳಿ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈಗ ಸಂವಿಧಾನವನ್ನು ಬದಲಾವಣೆ ಮಾಡಕ್ ಹೊಂಟಾರ ಡಿಕೆ ಶಿವಕುಮಾರ್ ಅವರು. ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ಇವತ್ತು ಎಷ್ಟು ಪುಸ್ತಕಗಳನ್ನು ಓದಿ ಸಂವಿಧಾನ ಬರೆದಂಥ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ಇವರು ಒಂದೆರಡು ಪುಸ್ತಕ ಓದಿದಂಥ ಡಿಕೆ ಶಿವಕುಮಾರ್ ಅವರು ಸಂವಿಧಾನನ ಭಾಳ ನಾನು ಓದಿದ್ದೀನಿ ಅಂತಂದೇಳಿ ತಿಳ್ಕೊಂಡು ಇವರು ಸಂವಿಧಾನವನ್ನು ಬದಲಾವಣೆ ಮಾಡಕ್ ಹೊಂಟಿದಾರ. ಈ ಸಂವಿಧಾನ ಬದಲಾವಣೆ ಮಾಡ್ಕೊಂಡು ಹೋಗೋದ್ರಿಂದ ಸರಿಯಿಲ್ಲ. ಇವತ್ತು ದೇಶಾದ್ಯಂತ ಜನ ದಂಗೆಗೇಳಬೇಕಾಗತ್ತೆ, ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ. ಇದನ್ನೆಲ್ಲ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಡಿಕೆ ಶಿವಕುಮಾರ್ ಮಾಡ್ಕೊಡ್ಬೇಕಾಗತ್ತೆ. ಅಂಥದ್ದು ಮಾಡೋದಂಥದ್ದು ಮುಂದುವರ್ಸೋಂಥ ಕೆಲಸ ಮಾಡಬಾರ್ದು. ಅವ್ರನ್ನ ಈ ಸಂಪುಟದಿಂದ ವಜಾಗೊಳಿಸ್ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಷ್ಟನ್ನು ಕೇಳ್ಕೊಂತದಾನೆ, ಅವ್ರನ್ನ ಸಂಪುಟದಿಂದ ಹೊರ ಬಿಡ್ಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.